ಮೇಷ್ಟ್ರೇ ಗೊತ್ತಾಯ್ತೇನ್ರಿ ಎಲ್ಲೆಲ್ಲಿ ಏನಾಯ್ತು ಅಂತ? ಕುಪ್ಪಗಡ್ಡೆ ಗೊತ್ತಾಯ್ತಾ? ನಾಡಿಗರ ಜಮೀನು ಯಾರಿಗೆ ಹೋಗಿದ್ವು? ಹುಟ್ಟಾರೆ. ಯಾಕಂದ್ರೆ ಅಕ್ಕ ಹೋಗ್ಬೇಡ, ಬಾವ ಬಿಡಬೇಡ. ಅಕ್ಷರದ ಇವತ್ತು ಓಡಾಡ್ತೀನಿ ರಾಜ್ಯದಲ್ಲಿ, ಇನ್ನೂ ಅರ್ಜಿನೇ ಕೊಡೋದಿದೆ ಇದ್ದಾರೆ. ಇನಾಮು ಅರ್ಜಿನೇ ಕೊಡದೇ ಇದ್ದವರು ಇದ್ದಾರೆ, ಮತ್ತೆ ಅದನ್ನು ಕೊಡೋಕೆ ತಯಾರು ಮಾಡ್ತಾ ಇದ್ದೀನಿ. ಆದ್ದರಿಂದ ಇವತ್ತು ನಾನು ದಕ್ಷಿಣ ಕನ್ನಡಕ್ಕೆ ಹೋಗಿದ್ದೆ, ಹೌದಾನೆ? ಅವತ್ತು ನಾನೇ ಫಾರಮ್ಗಳನ್ನು ಪ್ರಿಂಟ್ ಮಾಡಿಸಿ ಅಲ್ಲೆಲ್ಲ ಹಂಚಿ ಕೊಟ್ಟು ಎಲ್ಲ ಬಂದಿದ್ದೆ. ಆದ್ದರಿಂದ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಈ ಸಮಾಜಕ್ಕೆ ಒಂದು ಕ್ರೆಡಿಟ್, ಹಿಸ್ಟಾರಿಕಲ್ ಕ್ರೆಡಿಟ್ ಇದೆ ಅನ್ನೋದನ್ನು ನೀವು ಬರೀರಿ. ಬಟ್ ಇದನ್ನೇ ಒಂದು ದೊಡ್ಡ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಎದ್ದು ಬಿಡ್ತವೆ. ಜಾತಿಯಿಂದ ಎಬ್ಸೋದು ಬಹಳ ಸುಲಭ. ಅದಕ್ಕೆ ಲೋಯ ಏನು ಹೇಳ್ತಿದ್ರು ಗೊತ್ತಾ? ಜಾತಿ ಅನ್ನೋದು, ಕ್ಯಾಸ್ಟ್ ಅನ್ನೋದು ಇಮ್ಮೊಬೈಲ್ ಕ್ಯಾಸ್ಟ್, ಅದು ಮೊಬಿಲಿಟಿ ಅದು ಕ್ಯಾಸ್ಟ್ ಅಂತ ಹೇಳಿದ್ರೆ ಅಂದ್ರೆ ವರ್ಗ ಅಂದ್ರೆ ಸಂಚಾಲನಶೀಲ ಕ್ಯಾಸ್ಟ್ ಅದು. ಇದು ನಿಜ ಈ ಜಗತ್ತಿನಲ್ಲಿ, ಈ ನಮ್ಮ ದೇಶದಲ್ಲಿ ಏನಾದ್ರು ಬದಲಾವಣೆ ಈ ವ್ಯವಸ್ಥೆಯಿಂದಲೇ ಆಗಬೇಕು. ಆ ವ್ಯವಸ್ಥೆಯಿಂದ ಆದರೆ ಬದಲಾವಣೆ ತರಕ್ಕಾಗತ್ತೆ. ನಾವು ಇದ್ರ ಭಾಗ ಇದ್ರಾಗೆ ನಮ್ಮ ಮಧ್ಯದಲ್ಲಿ ಇರುವಂಥ ಕಲೆಯನ್ನು ಪ್ರೋತ್ಸಾಹಿಸಬೇಕು, ಬೆಳೆಸಬೇಕು, ಕಮರ್ಷಿಯಲೈಸ್ ಮಾಡಬೇಕು. ಅದಕ್ಕೇನು ಬೇಕೋ ನೀವೆಲ್ಲ ವಿದ್ಯಾವಂತ ಹಳೆಯವರಲ್ಲಲ್ರಿ, ಈಗ ಬಂದವಲ್ಲ ಹೇಳ್ಕೊಂತ ನೀವೇ ಬರುತ್ತ ನಿಮಗೆ ಹುಚ್ಚ ಮೇಷ್ಟ್ರನ್ನೇ ನೋಡ್ಬೇಕು. ಅವರು ತಾಳ ಹಾಕೋದು ಕಲ್ತಿದ್ರೆ ಎಲ್ಲಾರ? ನಮ್ಮ ಸಂಗೆಬಳ್ಳಿನ ಆಟ ಅವ್ರು ಹೇಳ್ತಾ ನಿಂತರು ಅಂದರೆ ಮತ್ತೊಬ್ಬ ಹುಟ್ಲಿಲ್ಲ, ಅವರ ತಮ್ಮ ಏನೋ ತಾಳ ಹಾಳ ಬೇಗ ಸತ್ತೋಗ್ಬಿಟ್ಟ, ಮತ್ತೆ ಅವರು ಮುಂದುವರ್ಸಲೇ ಇಲ್ಲ. ಹಾಗೆ ಬೇರೆ ಯಕ್ಷಗಾನ ನಮ್ಮವ್ರಿಗೆ ಬರುತ್ತಾ? ಬರೋದಿಲ್ಲ. ನಾವು ಮೂಡ್ಲ ಇದ್ರ ಎಂಥದ್ದು ಬಯಲಾಟ ಇದೆ, ಅದಕ್ಕೆ ಮೂಡ್ಲತಾಯಿ ಅಂತ ಹೇಳ್ತೀವಿ ನಾವು. ಹಾಗೆ ಈಗಿದೆ. ಅದಕ್ಕೆ ನಾನು ಯಾಕೆ ಹೇಳಿದರೆ, ಜನರ ಒಗ್ಗಟ್ಟು ಮಾಡೋದಕ್ಕೆ, ಸಂಘಟನೆ ಮಾಡೋದಕ್ಕೆ ಭಾಷೆಯನ್ನು ಬಳಸಿಕೊಡ್ರಿ. ಅದು ಅತಿರೇಕಕ್ಕೆ ಹೋಗ್ಬೇಡ್ರಿ, ಅಪಾಯ ಇದೆ. ಬೇರೆ ಸುಮ್ಮನೆ ಕೈ ತೊಳ್ಕೊಂಡು ಸುಮ್ಮನೆ ಕೂತಾರ ಅಂತ ತಿಳ್ಕೊಬಿಟ್ರಿ ನೀವು. ಕಾಯ್ತಾನೆ ಕೂತಾರ. ಆದ್ರಿಂದ ಈ
ಜಾಸ್ತಿ ಮಾಡಿದ್ದಾರೆ. ನಾವು ಈಗ ಸ್ವಲ್ಪ ಸಾಂಸ್ಕೃತಿಕವಾಗಿ ಮಾಡ್ತಾ ಇದೀವಿ. ಅಲ್ಲ, ಅವ್ರು ಮಾಡೆಲ್ಲ ಮುಗಿಸಿದ್ದಾರೆ, ನಾವು ಈಗ ಸಾಂಸ್ಕೃತಿಕವಾಗಿ ಮಾಡ್ತಾ ಇದೀವಿ. ನಿಮ್ ಬೆನ್ ತಟ್ತಾ ಇದೀವಿ ನೇರವಾಗಿ.
ಆಯ್ತಗಳ ನಿನ್ನೆ ಪೇಟ್ ತಟ್ತಾ ಇದ್ದೇನಲ್ಲ, ಅದಕ್ಕೆ ನಾನು ಯಾಕೆ ಹೇಳ್ತೇನೆ ಅಂದರೆ ಈ ಸಂಘಟನೆ ಮಾಡಿದ್ದು ಒಳ್ಳೇದು, ಒಳ್ಳೆ ಕೆಲಸ ಮಾಡಿರಿ. ಈಗ ನೀವೆಲ್ಲ ವಿದ್ಯಾವಂತರಿದ್ರಿ, ಎಲ್ಲ ಇದ್ದಾರಲ್ಲಪ್ಪ. ಈಗ ನೀವು ಎಂಥದ್ದು ಓಪನ್ ಮಾಡಿದಲ್ಲಪ್ಪ, ನನಗೆ ಬರೋದೇ ಇಲ್ಲ, ಈ ಮೊಬೈಲ್ ಹಿಡಿಯೋಕ್ಕೂ ಬರೋಲ್ಲ, ಬೆಂಕಿ ಇಡೋದಕ್ಕೂ ಬರೋಲ್ಲ. ವೆಬ್ಸೈಟ್ ಮಾಡಿದ್ರಲ್ಲ, ಮಾಡಿರಿ, ಭಾರಿ ಒಳ್ಳೇದು ಮಾಡಿ. ನಮ್ಮ ಮಕ್ಕಳಿಗೆ ಒದ್ದೆ ವಿದ್ಯಾಭ್ಯಾಸ ಕೊಡೋದು ಹೆಂಗೆ, KS pass ಮಾಡೋದು ಹೆಂಗೆ, ಒಳ್ಳೆ ಕ್ಷೇತ್ರಕ್ಕೆ ಹೋಗೋದು ಹೆಂಗೆ, ತರಬೇತಿ ಕೊಡ್ರಿ, ಏನು ಬೇಕಾದ್ರೆ ಮಾಡೋಣ. ಈಗ ಹಳೆ ತಲೆ ಇಲ್ಲ, ಇವತ್ತು ವಿದ್ಯಾವಂತರಾಗಿದ್ದೀರಿ, ತಿಳುವಳಿಕೆ ಆಗಿದ್ದೀರಿ, ಒಳ್ಳೆ ಒಳ್ಳೆ ಹುದ್ದೆಯಲ್ಲಿ ಇದ್ದೀರಿ, ನಿಮಗೆ ಆಲೋಚನೆ ಗೊತ್ತು, ವಿಚಾರ ಮಾಡೋದು ಗೊತ್ತಿದೆ, ಹೇಗೆ ಸಮಾಜದಲ್ಲಿ ಬದಲಾವಣೆಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು, ಜೊತೆಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಅರಿವಿದೆ. ಈ ಅರಿವಿನ ಹಿನ್ನೆಲೆಯಲ್ಲಿ ಈ ಸಂಘಟನೆಯ ಶಕ್ತಿಯನ್ನು ಬಳಸಿಕೊಂಡು ಹೊಸ ಒಂದು ಬದಲಾವಣೆಯ ತರಕ್ಕೆ ಪ್ರಯತ್ನ ಮಾಡಿ. ಅದ ನಿಮ್ಮ ಜೊತೆಗೆ ನಾವಿರ್ತೇವೆ. ಯಾಕಂದ್ರೆ ನಮಗೆ ಅಪಾಯ, ಯಾಕಂದರೆ ಈಗ ಯಾಕಂದ್ರೆ ನಾನು ಕೊನೆ ದಿವಸದಾಗಿದ್ದೇನೆ ಅಪ್ಪ, ಇಲ್ಲಿ ಮುಗಿದು ಕೈ ಮುಗಿದು ಹೋಗೋಣ ಅಂತ ಕೂತಿದ್ದೀನಿ. ಯಾಕಂದರೆ ಈ ಭೂಮಿದೊಂದಿಷ್ಟು ಸಮಸ್ಯೆ ಇದ್ದಾವೆ. ಈ ಪುಣ್ಯಾತ್ಮರು ಇಲ್ಲೇ ಇದ್ದಾರೆ, ಅರಣ್ಯದ ಏನಾರು ಮಾಡಿ ನಾನು ಕ್ಷೇತ್ರದಾಗಲ್ಲಿ ಬಗೆಹರಿಸೋಣ ಅಂದರೆ ಇವರೇ. ಅದಕ್ಕೆ ಇನ್ನೊಂದು ಸ್ವಲ್ಪ ಕಾಯ್ತಾ ಇದ್ದೀನಿ. ಅದಕ್ಕೆ ಈ ಭೂಮಿಗೆ ಸಂಬಂಧಪಟ್ಟಂತೆ ಈಗ ಉದಾಹರಣೆಗಪ್ಪ, ಈ 90 ಎಲ್ಲ 90% ನಾನೇ ಅಲ್ಲಿ ಅಸೆಂಬ್ಲಿ ಇದಕ್ಕೆ ಕೂತಾಗೆ ಎಲ್ಲರಿಗೂ 50-80 ಕೊಟ್ಬಿಡೋಣ ಮಾಡೋಣ ಅಂತೇಳಿ ಸರ್ಕಾರದಿಂದ ಆದೇಶ ಕೂಡ ಕಟ್ಕೊಡ್ಸಿದ್ದೇನೆ. ಏನ ಪಾಣಿ, ನೀನು ಹಳೆ ಸಾವಿರದಾಗೆ ಹೋಗು, ಹಳೆ ಸಾವಿರದಾಗ ನನ್ನ PDO ಮತ್ತು VA ಜಂಟಿಯಾಗಿ ಪ್ರತಿ ಊರಿಗೆ ಹೋಗಿ ನಕಾಸೆ ಹಿಡ್ಕೊಂಡು ಯಾರ್ಯಾರು ಸರ್ಕಾರಿ ಜಾಗದಲ್ಲಿ ಮಂಜೂರಾತಿ ಮನೆ ಕಟ್ಕೊಂಡಿದ್ದಾರೆ ಪಟ್ಟಿ ಮಾಡ್ರಿ ಅಂತ ಮಾಡಿದ್ದಾರೆ ಇಲ್ಲ ಅಂತ ನೋಡಿದ್ರೆ ಹೆಚ್ಚು ಜನ ಹಳೆ ಸಾವಿರದಾಗ ದೀವ್ರಲ್ಲನ ಮತ್ತೆ ಮಾಡ್ರಿ ಅವರಿಗೆಲ್ಲ. ಈ ಮಗ ರಿಟೈರ್ ಆಗ್ಯಾನಲ್ಲ, ಹೋಗ ನೋಡ, ಯಾವ್ದಾರು ಒಂದು ಹಳ್ಳಿ ಹಿಡ್ಕಳ ಮಾಡ್ರ ಇದನ್ನೆಲ್ಲ.
ನೋಡಿದ್ರೆ ಹೋಗೋದಿಲ್ಲ ಯಾರು. ಈಗ ನಿಮ್ಮ ಕೈಗೆ ಇವತ್ತು ನೀವು ವಿದ್ಯಾವಂತರಾಗಿ ತಿಳುವಳಿಕೆ ಆಗಿದ್ದಾರೆ, ಶಕ್ತಿ ಬಂದಿದೆ. ಹಿಂದೆ ಅವತ್ತು ಇದೇ ದೊಳ್ಳು ಹೊಡೆಯೋರು ತಾಳರು ಇದ್ದರು ನಮಗೆ ಕೆಲಸ ಮಾಡೋಕ್ಕೆ. ಇವತ್ತು ನೀವಿದ್ದೀರಿ, ಮಾಡಿ ಒಬ್ಬನಿಗೆ ಬಿಟ್ಟು ಹೋದಂಗೆ ಕೆಲಸ ಮಾಡಿಕೊಟ್ರೆ ಅದೊಂದು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಾಧನೆ ಆಗ್ತದೆ. ವಿದ್ಯಾವಂತರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ ರೀ. ನಮ್ಮ ಊರಾಗ ವಿದ್ಯಾವಂತರು ನಿನ್ನೆ ಬಂದದ ಆ ಮಂಡ್ಗಳ ಇವ ಅವರಿಗೆಲ್ಲ ಬರೀ 30-40 ಕೊಟ್ಟಾರ. ನಿನ್ನೆ ತಹಸೀಲ್ದಾರಿಗೆ ಹೋಗಿ ಹುಷಾರಿಂದ ಮಾತಾಡೋದು. ಈಗ ನಿಮಗೆ ಹೇಳಿ ಬಂದೀನಿ ಮೊನ್ನೆ, ಜಯ ಇವನಲ್ಲಿಂದ ರತ್ನಾಕರ ಹೋಗಿ ಬರಕ್ಕೆ ಹೇಳಿದ್ದೀನಿ. 50-80ರವರೆಗೆ ಕೊಡೋಕೆ ಅವಕಾಶ ಇಟ್ಟರೆ ನಾನು ಕರ್ಕೊಂಡು ಹೋಗ್ತಾರೆ ಎಲ್ಲ 30-40 30-40. ಒಂದು ವೇಳೆ 30-40ಕ್ಕಿಂತ ಜಾಸ್ತಿ ಅವ ಸ್ವಾಧೀನದಾಗ ಇದ್ದ, ಅವಾಗ ಏನು ಮಾಡಬೇಕು ನಾನು? ಅದಕ್ಕೆ ವಿದ್ಯಾವಂತರ ಕೈಯಲ್ಲಿ ಇವತ್ತಿದೆ, ಬಂದಿದೆ, ನೀವು ತಗೊಂಡು ನಮ್ಮ ಬೇರೆ ಬೇಡಪ್ಪ, ನೀವು ನಮ್ಮ ನಮ್ಮ ಹಳ್ಳಿಯಲ್ಲಿ ಇದನ್ನು ಸರಿ ಮಾಡಿಕೊಡ್ರ ಮರೆಯ. ಇವತ್ತು ಆ ಕಂಪನಿಯಿಂದ ಬಂದಾರ, ಯಾವಾಗಲೂ ಹಕ್ಕುಪತ್ರ ಕೊಟ್ಟಿದ್ವಿ. ಆ ಪಂಚಾಯತಿಯಲ್ಲಿ ಖಾತೆ ಮಾಡೋಕ್ಕಾಗಲ್ಲ, ಯಾರು ಹೇಳೋರಿಲ್ಲ ಅಲ್ಲಿ. ಆದ್ದರಿಂದ ನಾನು ಯಾಕೆ ಹೇಳ್ತೀನಿ ಅಂದರೆ, ಇವತ್ತು 50-60 ವರ್ಷದ ಹಿಂದೆ ನಾವು ಯಾವ ಸ್ಥಿತಿಯಲ್ಲಿ ಇದ್ದೀವಿ, ಇವತ್ತು ನಾವು ಬದಲಾವಣೆಯನ್ನು ಕಂಡಿದ್ದೀವಿ. ನಿಜವಾಗಿ ಹಿಂದುಳಿದವರಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆ ಬಂತು, ನಮ್ಮ ಜನಾಂಗ ವಿದ್ಯಾಕ್ಷೇತ್ರದಲ್ಲಿ ಮುಂದುವರೆದಿದ್ದಾರೆ ಅನ್ನೋದು ಎದ್ದು ಕಾಣ್ತಾ ಇದೆ. ಇದರ ಪ್ರಯೋಜನ ಬೇರೆ ವರ್ಗದ ಜನರಿಗೂ ಆಗಬೇಕು. ಅದು ನಾವು ಆ ಕಲ್ಚರನ್ನು ನಾವು ಕಳ್ಕೊಂಡ್ರೆ ನಮ್ಮ ಈ ಸಂಘಟನಾ ಶಕ್ತಿಗೆ ಒಂದು ಹೊಸ ರೂಪ ಬರುತ್ತೆ. ಆ ಹೊಸ ರೂಪದಿಂದ ಹೊಸ ಬದಲಾವಣೆಯನ್ನು, ಹೊಸ ಸಂಸ್ಕೃತಿಯನ್ನು ತರೋದಕ್ಕೆ ಸಾಧ್ಯವಿದೆ ಇವತ್ತು. ಅದು ಆಗಬೇಕು. ನಿಮಗೆ ಹೋರಾಟದ ಹಿನ್ನೆಲೆ ಇದೆ, ಬದಲಾವಣೆ ಮಾಡಿದ ಅರಿವು ಇದೆ. ಯಾರು ಶೋಷಣೆ ಮಾಡ್ತಾ ಇದ್ರು ಅವರನ್ನು ತುಳಿದು ನಿಂತಕ್ಕಂಥ ಒಂದು ಇಚ್ಛಾಶಕ್ತಿ ಇದೆ. ಈ ಸಂಸ್ಕೃತಿಯನ್ನು ಇದ್ದಂಥ ಜನ ಇವತ್ತು ಬೇರೆ ವರ್ಗದ ಜನರಿಗೆ ನೀವು ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ನೀವು ಮಾಡೋದಾದರೆ ಸಮಾಜದ ಬದಲಾವಣೆಗೆ ಒಂದು ಹೊಸ ರೂಪ ಬರುತ್ತೆ ಇವತ್ತು. ಅದು ಆಗಬೇಕು ಅಂತ ನನ್ನ ಇಚ್ಛೆ ಮಾಡಿ. ಅದಕ್ಕೋಸ್ಕರ ಹೆಚ್ಚು ಮಾತಾಡೋಕೆ ಹೋಗಲ್ಲ ನಾನು. ಇಷ್ಟು ಹೇಳ್ತಾ ನೀವು ಮಾಡಿದ್ರಿ ಚೆನ್ನಾಗಿದೆ. ಇದರ ಪ್ರಯೋಜನ ಜನಕ್ಕೆ ಮುಟ್ಟೋದಕ್ಕೆ ಏನಾದ್ರು ಹೊಸ ರೂಪ ಏನಪ್ಪ ತಮ್ಮ, ನಾನು ಎದುರಿಗೆ ಹೇಳಿದ್ದೀನಿ. ನಾನೆಲ್ಲ ನಿನ್ನೆ ಹೋಗಿದ್ದೆ ಸೊರಬಕ್ಕೆ, ಶಿಕಾರಿಪುರಕ್ಕೆ, ಟ್ರಿಬ್ಯುನಲ್ ಕರೀದೇ ಇಲ್ಲ. ಅದಕ್ಕೋಸ್ಕರ ನೀವು ಕೂತ್ಕೊಂಡು ಮಾಡಿರಿ, ಜನರಿಗೆ ಸಾಕೆ ಬೇರೆ ಇದಕ್ಕೊಂದು ಆಗುತ್ತೆ. ಇವರೇನೋ ಬಂದದ್ದು ಯಾವುದೋ ದೇವರಾಜ ಅರಸು ಇದಕ್ಕೆ ಒಂದು ಜಾಗ ಕೊಡಬೇಕು ಅಂತ ಸರ್ಕಾರ ತೀರ್ಮಾನವೂ ಮಾಡಿದೆ. ಇವತ್ತು ಸರ್ಕಾರದಲ್ಲಿ ಬೇಕಾದಷ್ಟು ಸಹಾಯ ಸಿಗ್ತದೆ. ಈ ದೃಷ್ಟಿ ಇಟ್ಕೊಂಡು ಇದೊಂದು ಸಾಂಸ್ಕೃತಿಕ ನೆಲೆಗಟ್ಟಿನ ಮೇಲೆ ಇದ್ದಂಥ ಒಂದು ಸಂಘಟನೆ ಇದು. ಈ ಸಂಘಟನೆಯ ಬಲದಿಂದ ಸಮಾಜದ ಬದಲಾವಣೆಗೆ, ಆಲೋಚನೆ ವಿಚಾರೆಗೆ ಹೊಸ ದಿಕ್ಕನ್ನು ತೋರಿಸುವಂಥ ಕೆಲಸ ನೀವೆಲ್ಲ ಮಾಡಿದರೆ ನಾನು ಖಂಡಿತವಾಗಿ ನಿಮ್ಮನ್ನು ನಾನು ಮೆಚ್ತೀನಿ. ನನಗೆ ಗೊತ್ತಿದೆ ಜಾತಿಯ ಹೆಸರಿನಿಂದ ಜನರನ್ನ ಹೇಗೆ ಎತ್ತು ನಿಲ್ಲಿಸ್ಬೇಕು ಅನ್ನೋದು ಬಹಳ ಚೆಂದಾಗಿ ನನಗೆ ಗೊತ್ತಿದೆ. ಆದರೆ ಅದಕ್ಕೆ ಕಡಿವಾಣ ನಾನು ಹಾಕ್ಕೊಂಡಿರ್ತೇನೆ. ಕಾರಣ, ಯಾವ ಒಂದು ಜಾತಿಯೂ ಕೂಡ ರಾಜಕಾರಣದಲ್ಲಿ ಯಶಸ್ವಿಯನ್ನು ಕಾಣಕ್ಕಾಗೋದಿಲ್ಲ. ಅದರಲ್ಲೂ ನಮ್ಮ ಹಿಂದುಳಿದವ್ರ ವರ್ಗ ಇದ್ದಾರಲ್ಲ, ನಮ್ಮ ಅಪ್ಪ ಹೇಳೋ ಇದೆಲ್ಲ ಇದಿಲ್ಲದೆ ಭತ್ತದ ಹೊಟ್ಟಿದ್ದಂಗೆ ಕೈಯಾಗ ಹಿಡ್ಕೊಂಡು ಮೊಟ್ಟಿವರೆಗೆ ಇರ್ತಕ್ಕೆ ಬಿಟ್ಕೊಳ್ಳೆ ಎಲ್ಲ ಆಚೆ ಹೋಗ್ತಾವಂತ. ಆ ಶಕ್ತಿ ಇದೆಯಲ್ಲ, ಆ ಶಕ್ತಿ ಇದ್ದರೆ ನಾವು ಬದಲಾವಣೆಯನ್ನು ಬಹಳ ಬೇಗ ತರೋದಕ್ಕೆ ಇವತ್ತು ಸಾಧ್ಯ. ಅದು ಆಗಬೇಕು. ಇವತ್ತು ನಮ್ಮದೊಂದೇ ಬೆಳೆದ್ಬಿಟ್ರೆ ಆಗೋದಿಲ್ಲ. ಈಗ ನಮ್ಮ ಸಾಗರದಲ್ಲಿ ಬೇರೆ ಯಾರು ಹಾಸ್ಟೆಲ್ ಮಾಡೋಕ್ಕಾಯ್ತಾ ಹುಡುಗ? ನಮ್ಮ ಹತ್ರ ಹಾಸ್ಟೆಲ್ ಮಾಡಿದೆ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲಿಂದ ತರೋದು? ಎಲ್ಲ ಹಿಂದುಳಿದ ವರ್ಗ ಸರ್ಕಾರದ ಹಾಸ್ಟೆಲ್ ಮಾಡಿ ಇಟ್ಟಿದ್ವಿ. ಆವಾಗ ಒಂದು ಗುರುಸ್ವಾಮಿ ವೆಂಕಟಸ್ವಾಮಿ ಅವರು ಬಂದು ಫೌಂಡೇಶನ್ ಹಾಕಿದ್ರು, 50 ಹುಡುಗರಿಗೆ ಅದು ಹಾಗೆ ಇದೆ. ಈಗೇನೋ ಮನೆ ಗ್ರಾಂಟಿನರಿಗೂ ಕೊಟ್ಟಿದ್ದೀನಿ. ಶಿವಮೊಗ್ಗದಾಗ ಎಷ್ಟು ಹಾಸ್ಟೆಲ್ ಇದ್ದಾವೆ ತೆಗೆದು ನೋಡ್ರಿ, ತಾಲೂಕು ಎಲ್ಲ ಭಾಗಕ್ಕೆ ಹೋಗಿ. ಆದ್ದರಿಂದ ಇವತ್ತು ಬದಲಾವಣೆ ತಕ್ಕಂತೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕನ್ನೋಂಥ ತೀರ ಅಗತ್ಯ ಇದೆ. ಅದು ನಿಮ್ಮಂಥ ವಿದ್ಯಾವಂತರು, ವಿಚಾರವಂತರು, ಆಲೋಚನೆ ಮಾಡುವಂಥ ಜನರ ಕೈಯಿಂದ ಸಾಧ್ಯ. ಆ ಮಾತನ್ನು ನಿಮಗೆ ಕಿವಿಗೆ ಹಾಕುವ ಪ್ರಯತ್ನವನ್ನು ನಾನು ಈ ಸಂದರ್ಭದಲ್ಲಿ ಮಾಡಿ ತುಂಬ ಸಂತೋಷ. ಅದಕ್ಕೆ ನಮ್ಮ ಹೆಣ್ಮಕ್ಳು ಎಲ್ಲ ಸುಮಾರು ಹೆಚ್ಚು ಜನ ಬಂದಿದ್ರು, ಸುಮಾರು ಜನ ಬಂದಿದ್ದೀರಿ. ಮನೆಗೆ ಹೋಗಿ ನೀನೇ ರಾಜನಂದಿನಿ ಡಾಕ್ಟ್ರೇ, ನೆಟ್ಟಿಗೆ ನಮ್ಮ ಮನೆ ಇದು ಎತ್ತಲಾಗಿದೆ, ಕೊಟ್ಟಿಗೆ ಎತ್ತಾಗೈತೆ ನೋಡಿ ಒಂದು ಕೇಳವು.
ತಿಮ್ಮಪ್ಪನ ಮಗಳು ಅಂತ ಭಾಳ ಜನ ಹಾಗೆ ಏನೋ ಮಾಡ್ತಾರೆ. ಮನೆಗೆ ಹೋಗಿ ಅಲ್ಲಿ ಮೀನು ಸಾರು ಹೆಂಗೆ ಮಾಡ್ತಾರೆ, ಅಲ್ಲಿ ಕೊಟ್ಟಿಗೆ ಎತ್ತಲಾಗಿದೆ, ಎತ್ತು ಹೆಂಗೆ ಕಟ್ತಾರೆ, ಎಮ್ಮೆ ಹೆಂಗೆ ಕಟ್ತಾರೆ, ಸೆಗಣಿ ಹೆಂಗೆ ತೆಗಾಕ್ತಾರೆ, ಇದು ನೋಡಿ ಕಲ್ತ್ಕೊಂಡು ಬರ್ರಿ. ಯಾಕೆಂದ್ರೆ ಇದೆಲ್ಲ ನಾನು ಅನುಭವಿಸೇ ಬಂದಿರೋ. ಸುಮ್ಮನೆ ಹಾಗೆ ಹಾರಿ ಬಿದ್ದು ನೀವೇನು ಮಜಪ್ಪ ಆ ಥರ ಬಂದಾರಲ್ಲ, ಬಂದಿದ್ದು ಕೂಡಿ ಗೊತ್ತು, ಎಲ್ಲ ಬೆಂಕಿ ಹಿಡಿದು ಮಾಡಿ ಗೊತ್ತಿದೆ. ಆದ್ದರಿಂದ ಇವತ್ತು ನಮ್ಮ ಹೆಣ್ಮಕ್ಕಳು ನೀವು ವಿದ್ಯಾವಂತರಾಗಿದ್ದೀರಿ, ಒಳ್ಳೆಯದು. ಆದರೆ ನಮ್ಮ ಅಸಲಿ ಸಂಸ್ಕೃತಿ ಇದೆಯಲ್ಲ, ಅಸಲಿ ಆಚರಣೆ ಇದೆಯಾ, ವಿಚಾರ ಇದೆಯಲ್ಲ, ಅದನ್ನು ನಿಮ್ಮ ಉಡಿಯಲ್ಲಿ ಹಾಕೊಳ್ರಿ. ಮಕ್ಕಳನ್ನು ಉಡಿಯಲ್ಲಿ ಹಾಕೊಂಡು ಸಾಕೋದು ಭಾಳ ಸುಲಭ, ಆದರೆ ನಮ್ಮ ಸಂಸ್ಕೃತಿಯನ್ನು ನಮ್ಮ ಉಡಿಲಲ್ಲಿ ಇಟ್ಕೊಂಡು ಸಾಕ್ರಿ. ನಾಳೆಯಿಂದ ಶುರು ಮಾಡಿ ಹೋಗಿ ಮರದಲ್ಲಿ ಬಂದು ಹೇಳಿದ್ರಲ್ಲ, ಇದು ಕಳಿಸ್ಕೊಡ್ರಿ. ಇಲ್ಲಿ ಬಂದವರಿಗೆಲ್ಲ ಕಳಿಸ್ರಿ, ಕಜ್ಜಾಯ ತಿನ್ಸ್ರಿ. ಈಗೆಲ್ಲರೂ ಹೋದ್ರೆ ನನಗೆ ಕಜ್ಜಾಯ ಇದೆ, ಮತ್ತು ಯಾಕಂದ್ರೆ ನನಗೆ ಅದೊಂದು ಇದಿದೆ ಅಂತ ಕೆಲವು ಜನರಿಗೆ ಗೊತ್ತಿದೆ, ಮಾಡಿ ಹಾಕ್ತಾರೆ. ಕಡು ಮಾಡಕ್ಕೆ ಬರುತ್ತಾನೆ ಕೇಳ್ರಿ ಎಷ್ಟು ಜನರಿಗೆ. ಆದ್ದರಿಂದ ಇವತ್ತು ಒಳ್ಳೆಯದು, ಎಲ್ಲ ಸೇರಿದ್ದೀರಿ, ಚರ್ಚೆ ಮಾಡಿದಿರಿ, ಜನರಿಗೆ ಒಂದು ಹೊಸ ಆಲೋಚನೆ ವಿಚಾರೆಯನ್ನು ಪ್ರಚೋದಿಸಿ ಹೇಳಿದ್ದೀರಿ ಅಂತ ನಮ್ಮ ವಿದ್ಯಾವಂತ ಸ್ನೇಹಿತರು ಆಲೋಚನೆ ವಿಚಾರ ಮಾಡೋದು ಒಳ್ಳೆ ಮಾತು ಆಡ್ತಿದ್ರು. ಬರ ಹೆಸರಲ್ಲಿದ್ದು ಯಾವರ ಹಾರೈತ್ಲಮ್ಮ ಇದೆ ಇದೆ ಇದು ಆಗಬೇಕು. ಇದು ಬರೇ ಭಾಷಣದಲ್ಲಿ ಇದರಲ್ಲೇ ಇದ್ರ ಸಾಕಾಗೋದಿಲ್ಲ, ಈ ಕ್ರಿಯೆಯಲ್ಲಿ ಬರ್ಬೇಕು. ಏನ ಏನ ಮಾಡ್ತೀಯ ಎಂತಂದ? ಅದಕ್ಕೋಸ್ಕರ ಯಾಕಂದ್ರೆ ಇಲ್ಲೆಲ್ಲ ಹಿಂದೂ ನಮ್ಮ ಶರಾವತಿ ಮುಳುಗೋಡ ಕೃಷ್ಣಮೂರ್ತಿ ಇಲ್ಲೆಲ್ಲ ಭಾಳ ಜನ ಇದ್ದಾರೆ. ಸ್ವಲ್ಪ ಇವಕ್ಕೆ ಆವಾಗ ನಾನು ವಕಾಲತ್ತು ಪ್ರಾರಂಭ ಮಾಡಿದ್ದೆ. ಭದ್ರಾವತಿಯಲ್ಲಿ ಭೂಮಿ ಕೊಡೋಣ ಅಂತ ಕರ್ಕೊಂಡೋಗಿ ತೋರಿಸಿದ ಮಾರಾಯ. ಆವಾಗ ಕಡಿದಾಳ್ ಮಂಜಪ್ಪನವರಿದ್ದರು, ನಾನು ಎಷ್ಟಾದರೂ ಕೊಡ್ತೀನಿ ಕೊಡೋ, ಹೋಗಲಿಲ್ಲ. ಇವನಿದಾನ ಇವನಪ್ಪ, ಅಲ್ಲಿ ಸುಬ್ರಾಯಕ್ ಅಂತ ಸತ್ತೋದ ಇವರ ಮಾವ. ಆ ಮನೆಗಂಡ ಅಲ್ಲಿ ಹೋಗಿ ಚಳುವಳಿ ಮಾಡಿ ಜೈಲಿಗೆ ಹೋಗಿದ್ದ. ಅಲ್ಲಿ ಹೋಗಿ ಎಲ್ಲೆಲ್ಲಿ ಕಾನ್ ಇದ್ದು ಅಲ್ಲಿ ಹೋದ್ರೆ ಹೆಂಗೆ ಹೋದರು, ಅಲ್ಲಿ ಹೆಂಗೆ ಸಾಗುವಳಿ ಮಾಡಿದ್ರು ನನಗೆ ಗೊತ್ತು. ಈಗ ನೋಡ್ತೀನಿ, ಕಣ್ಣಿಗೆ ಕಾಣಲಿಲ್ಲ ಮನೆಗಂಡ್ರು.
ಎಲ್ಲಿ ಕಾನಿದೆ ಅಲ್ಲಿ ನುಗ್ಗರು, ಅಲ್ಲಿ ತಗ್ಗು ಎಲ್ಲಿದೆ ಕಡಿದ್ರು, ಎಲ್ಲ ಸಾಗುವಳಿ ಮಾಡಿದ್ರು. ಆಮೇಲೆ ಕೈಗೆ ಸಿಗಲ್ಲ. ಇಲ್ಲ ಬಂದಿದ್ನಲ್ಲ 100 ರೂಪಾಯಿ ಕೊಟ್ಟೋದು ಎಲ್ಲೋದ್ನ ಅವ ಹಸಿ ಕಳ್ಳ, ಕೈಗೆ ಸಿಗ್ತಿದ್ದಿರಲ್ಲ ಅವಾಗ. ಕಡೆಗೆ ಇದಕ್ಕೆ ಟಾರ್ ರೋಡ್ ಮಾಡಿಕೊಟ್ಟೆ ನಾನು, PWD ಮನುಷ್ಯ ಯಾವ ಇದ್ದಾಗ ಅದನ್ನು ಮಾಡಿಕೊಟ್ಟಿದ್ದೆ. ಹೀಗಾಗಿ ಇವತ್ತು ಅವ್ರ ಸಮಸ್ಯೆ ಮೊನ್ನೆ ಇದ್ದೇವೆ, ಅದಕ್ಕೆ ನೀವೇ ಇದ್ದೀರಿ ತಮ್ಮ ಇಬ್ಬರು, ಹೇಳಿದ್ದೇನೆ ಅದನ್ನು ಬೇಗ ಮಾಡಿಕೊಡ್ರಿ.
ಮಾಡಿದ್ವಿ ಸರ್, ಮಾಡಿದ್ದಂತ ಹೇಳಿ ಸರ್,
ಮಾಡಿದ್ದಾರೆ ಎಲ್ಲ ಮಾಡಿದ್ದೀವಿ, ಬಂದಿದೆ. ಅದೇನೆಲ್ಲ ಅವ್ರು ಪಕ್ಕಪಡಿ ಮಾಡಿಕೊಡ್ರಿ, ಅವ್ರಿಗೊಂದು ಕರೆ ಇದೆಲ್ಲ ಮಾಡಿಕೊಡ್ರಿ. ಎಲ್ಲರೂ ಹೆಚ್ಚುವರಿ ಸಾಗುವಳಿ ಮಾಡ್ತಿದ್ದಾರೆ ಅದನ್ನು ಮಂಜೂರು ಮಾಡಿಕೊಡ್ರಿ. ಇದನ್ನು ನಾವು ನೀವು ಶೇರ್ ಮಾಡಿಕೊಟ್ರೆ ಜಾತಿಯವರು ಶೇರ್ ಇಲ್ಲ ಅಂತ ಮಾತಾಡಿದಕ್ಕೆ ಒಂದು ಒಳ್ಳೇದಾಗತ್ತೆ. ಇಲ್ಲ ಬಾಬಾ ಹೋಗ್ಬೇಡ, ನೀವು ಬಿಡಬೇಡ ಅನ್ನೋ ಸ್ಥಿತಿಗೆ ಬಂದ್ಬಿಡುತ್ತೆ.
ಮಾಡಿದ್ದನ್ನು ಹೇಳಿ ಸರ್, ನಾವು ಮಾಡಿದ್ದನ್ನು ಹೇಳಿ.
ಮಾಡಿದ್ದಾರೆ
ಶರಾವತಿದ್ದು ಅದನ್ನೇ
ಶರಾವತಿದು ಇದನ್ನೆಲ್ಲ ಪಾಪ ನಮ್ಮೊಬ್ಬರು ಬಂದು ಅಧಿಕಾರಿ ಕೂತ್ಕೊಂಡು ಅವರಿಗೆಲ್ಲ ವಿಶೇಷವಾದಂಥ ಮಾಹಿತಿಯನ್ನು ಕೊಟ್ಟು ಅದಕ್ಕೇನು ಪರಿಹಾರ ಕಂಡುಹಿಡಬೇಕು, ಆ ಪರಿಹಾರಕ್ಕೆ ಮಾಡಿ ಸರ್ಕಾರದ ಆದೇಶ ಕೂಡ ಬಂದಿದೆ. ಅದು ಜಾರಿ ಆಗಬೇಕು ನಮಗೆ, ಗೊತ್ತಾಯ್ತಾ?
ಮಾಡ್ತಾ ಇದ್ದೀವಿ, ಸರಿ ಆಗ್ತಿದೆ.
ಆ ಜಾರಿ ಆದರೆ ನಾವು ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ಇದು ನೋಡ್ತೋರು ಏನಾದ್ರು ಹೆಚ್ಚು ಕಡಿಮೆ ಇದ್ದರೆ ಬದಲಾವಣೆ ಈಗ ಮಾಡ್ಕೊಡೋ ಕಡೆಗೆ ಯಾವನು ನಿಮ್ಮ ಮಾತೇ ಕೇಳಿ ನಿಮ್ಮ ಅಲ್ಲಿ ಕೇಳೋರ್ ಗತಿ ಇಲ್ಲ. ಈಗ ನಾನೀಗ ಅರಣ್ಯದ ಇಷ್ಟು ಹೊಡ್ಕೊತೀನಲ್ಲ, ಯಾರಿಗೆ ಬೇಕಾಗಿದೆ? ಈಗ ನಮ್ಮ ಕಾನು ಸೊಪ್ಪಿನ ಬೆಟ್ಟ ಅರಣ್ಯ ಮಾಡಿಟ್ಟಾರೆ. ನಮ್ಮ ಮನೆಗೆ ಅದನ್ನು ಅದ ಅರಣ್ಯ ಅಂತ ಆದರೆ ಅಲ್ಲಿ ಕಾಲಿಡೋಕ್ಕಾಗಂಗಿಲ್ಲ, ಅದನ್ನು ತೆಗಿಬೇಕಾಗಿದೆ. ಯಾರಿಗೆ ಹಸಿವಿದೆ? ಬಾಕಿಯರಿಗೆ ಗೊತ್ತಿಲ್ಲ, ಮಾತಾಡೋಕೆ ಬರಲ್ಲ. ಆದ್ದರಿಂದ ಇವತ್ತು ಈ ಸನ್ನಿವೇಶವನ್ನು ಉಪಯೋಗಿಸ್ಕೊಂಡು ಜನರಿಗೆ ಜಾಗೃತಿಯನ್ನು ಮೂಡಿ ಮೊದಲು ನಮ್ಮ ನೆಲದಿಂದ ನಮ್ಮ ಸಂಸ್ಕೃತಿಯನ್ನು, ಆಚಾರ ವಿಚಾರಗಳನ್ನು ಉಳಿಸಿ ಅದಕ್ಕೆ ಹೊಸ ಕ್ರಿಯಾಶೀಲತೆಯನ್ನು ಅಥವಾ ಹೊಸ ಏನು ಕೊಡ್ತೀರೋ ಅದಕ್ಕೆ ಬ್ಯೂಟಿಫಿಕೇಷನ್ನು ಅಥವಾ ಮಾಡೋದಿದೆಯಲ್ಲ ಅದನ್ನು ನೀವು ಮಾಡಿರಿ. ನಿಮ್ಮ ಜೊತೆ ನಿಮಗೇನು ಸಹಕಾರ ಬೇಕು ನಾನು ಅಷ್ಟನ್ನು ಕೊಡುವಂಥ ಕೆಲಸ ಮಾಡೋಣ. ಇವನ್ನೆಲ್ಲ ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು ಅಂತ ಇದು ಮಾಡ್ಕೊಳ್ಳಿ, ಒಳ್ಳೆಯದು. ಇದನ್ನೇ ಈ ಚಿತ್ತಾರ ಇದೆಲ್ಲ ಬಟ್ಟೆ ಮೇಲೆ ಹಾಕಿರಿ, ಪ್ರಿಂಟ್ ಹಾಕಿರಿ, ಇದು ಆಗ್ತದೆ. ಈ ರೀತಿ ಮಾಡೋದ್ರಿಂದ ಆಗ್ತದೆ ಒಳ್ಳೆ ಕೆಲಸ. ಇದನ್ನು ನಾರಾಯಣಪ್ಪನವ್ರ ಪಾಪ ಅವ್ರು ಒಳ್ಳೆ ಸರ್ಜನ್ನು ಹೋಗಿ ಹೋಗಿ ಇದ್ರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಒಳ್ಳೆ ಸರ್ಜನ್ ಅವರು.
ಅದಕ್ಕೋಸ್ಕರ ಇವತ್ತು ನಿಮ್ಮ ಸರ್ಜನ್ ಆಗಿದ್ದರಿಂದ ಹೊಲಿಬೇಕಲ್ಲ, ಕಟ್ ಮಾಡಿ ಎಲ್ಲ ಹೊಲಿಬೇಕಲ್ಲ, ಆ ಹೊಲಿಯೋ ಕೆಲಸನ ಇದನ್ನು ಮಾಡಿದರೆ ನೀವು ಒಳ್ಳೆ ಒಬ್ಬ ನಾಯಕರಾಗ್ತಾರೆ, ಜನ ನಿಮ್ಮ ನೆನೆಸ್ಕೊಳ್ತಾರೆ. ಒಟ್ಟಿನ ಮೇಲೆ ನಾವೆಲ್ಲ ಕೆಳಗೆ ಬಿದ್ದಂಥ ಒಂದು ವರ್ಗದಿಂದ ಬಂದಿದ್ದೀವಿ. ನಮಗೆ ಬದಲಾವಣೆ ಬೇಕು. ಈ ಬದಲಾವಣೆಯಲ್ಲಿ ನಮಗೆ ರಾಜಕೀಯದಲ್ಲಿ ಒಂದು ಶಕ್ತಿನೂ ಬೇಕು. ಆ ರೀತಿ ಆದರೆ ನಾವು ಮುಂದೆ ಹೆಜ್ಜೆಯನ್ನು ಇಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಕೆಲಸದಲ್ಲಿ ಮಾಡಿರಿ. ಇದಕ್ಕೆ ಮಾಡಿದ್ದು ನನಗೆ ತುಂಬ ಸಂತೋಷ ಇದೆ. ಜೊತೆಗೆ ನೀವು ಬೇರೆಯವ್ರನ್ನೂ ಸೇರಿಸ್ಕೊಳ್ರಿ. ಇದ್ದರೆ ಒಂದು ವರ್ಗ ಇದಕ್ಕೆ ಅಲ್ಲೊಬ್ಬ ಕಮ್ಮಾರ ಇರ್ತಾನೆ, ಒಬ್ಬ ಬಡಗಿ ಇರ್ತಾನೆ, ಅವನಿಗೇನು ತೊಂದರೆ ಇದೆ. ಈಗ ಉದಾಹರಣೆಗೆ ಅನೇಕ ಜನ ಬಿದಿರಪ್ಪ, ಬಿದಿರಿನಾಗ ಎಷ್ಟೋ ಜನ ಇದು ಬೆಳೆ, ಈಗ ಬಿದಿರು ಸಿಗೋದಿಲ್ಲ, ಅವಕ್ಕೆ ಇದ್ದಿದ್ದು ಕೆಲಸ ಮಾಡೋಕ್ಕೂ ಆಗಲ್ಲ. ಹೀಗೆ ಒಂದು ನಿಮ್ಮ ಜೊತೆಗೆ ಬೇರೆಯವ್ರನ್ನೂ ಸೇರಿಸ್ಕೊಂಡು ಅವರಿಗೂ ಶಕ್ತಿ ತಂದು ಕೊಡುವಂಥ ಕೆಲಸ ಮಾಡಿದರೆ ನಿಮ್ಮನ್ನು ನೋಡಿ ಎಂಥದ ಹುಡುಗ ಅಂತೂ ಇವರೆಲ್ಲ ಸೇರಿದ್ರಿಂದ ನಮಗೊಂದು ಸಹಾಯ ಆಯ್ತು ಅಂತ ಅವ್ರ ಮನಸ್ಸಿನಾಗೂ ಒಂದು ನಂಬಿಕೆ ವಿಶ್ವಾಸ ಬರುತ್ತೆ. ಆವಾಗ ವರ್ಗ ಸಂಘಟನೆ ಆಗುತ್ತೆ. ಆ ವರ್ಗ ಸಂಘಟನೆಯಿಂದ ಶಕ್ತಿ ಬರುತ್ತೆ. ಆ ಶಕ್ತಿಯ ಬಲದಿಂದ ಬದಲಾವಣೆಯನ್ನು ತರೋದಕ್ಕೆ ಸಾಧ್ಯವಾಗುತ್ತೆ. ಆ ರೀತಿ ನೀವೆಲ್ಲ ಕೆಲಸ ಮಾಡ್ಬೇಕಂತ ಕೇಳಿ ಎಲ್ಲರಿಗೂ ನಮಸ್ಕಾರ ಮಾಡ್ತೀನಿ.
ಜಾತ್ಯತೀತವಾದಿ, ಪ್ರಜಾಪ್ರಭುತ್ವವಾದಿ ಆಶಯಗಳನ್ನು ಇಟ್ಕೊಂಡಿರುವ ನಿಮ್ಮ ಮೌಲ್ಯಯುತ ಮಾತುಗಳಿಗೆ ಧನ್ಯವಾದಗಳು. ಸ್ನೇಹಿತರೆ, ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿ. ಆ ಮುಖೇನ ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಾದಂಥ ತುರ್ತು ಅಗತ್ಯ ಇದೆ. ವರ್ತಮಾನದ ತಲ್ಲಣಗಳಿಗೆ ನಾವು ಮುಖಾಮುಖಿಯಾಗಿ ಹೊಸದನ್ನು ಸ್ವೀಕರಿಸ್ತಾನೆ ನಮ್ಮ ಸಂಸ್ಕೃತಿಯ ಅನನ್ಯತೆಗಳನ್ನು ಉಳಿಸ್ಕೊಳ್ಬೇಕನ್ನುವ ಕಾಳಜಿಯ ಅವರ ಮಾತುಗಳಿಗೆ ಧನ್ಯವಾದಗಳು. ಈಗ ಈ ಮಲೆನಾಡಿನ, ಈ ನಾಡಿನ ಜಾನಪದ ಪ್ರಜ್ಞೆಯ ಸಾಕ್ಷಿಯಾಗಿ ನಿಂತ್ಕೊಂಡಿರೋರು ಶ್ರೀ ಎನ್ ಹುಚ್ಚಪ್ಪ ಮಾಸ್ತರು. ಮಲೆನಾಡಿನ ಧೀವರ ಕಲೆಯನ್ನು ಈ ನಾಡಿಗೆ, ಈ ಜಗತ್ತಿಗೆ ಪರಿಚಯಿಸಿದವರು ಹುಚ್ಚಪ್ಪ ಮಾಸ್ತರ್. ಆ ಮುಖೇನ ನಮ್ಮ ಧೀವರ ಕಲೆಗೆ ಒಂದು ಶಕ್ತಿಯನ್ನು ಕೊಟ್ಟಂಥವರು. ಮಲೆನಾಡಿನ ಹಳೆ ಪೈಕರು, ಧೀವರ ಸಂಸ್ಕೃತಿ ಸಂಕಥನ, ಮುಡಿಯಲ್ಲಿ ಲೀಲೆಯ ಹೂವ, ಹೀಗೆ ಕೃತಿಗಳ ಮುಖೇನ ಪರಿಚಯ ಆಗುವುದರ ಜೊತೆಗೆ ಕೃತಿಯಲ್ಲಿ ನಮ್ಮ ಧೀವರ ಸಂಸ್ಕೃತಿಯ ಪರಂಪರೆಗಳನ್ನು ಕಟ್ಟಿಕೊಟ್ಟವರು. ಅವರಿಗೆ ಅಭಿನಂದನಾ ಗ್ರಂಥವೂ ಕೂಡ ಸಮರ್ಪಣೆಯಾಗಿದೆ. ಅಂತ ನಮ್ಮ ನಾಡಿನ, ನಮ್ಮ ಧೀವರ ಪ್ರತಿಭಾ ಸಂಪನ್ನರಾಗಿರುವಂಥ ಶ್ರೀ ಎನ್ ಹುಚ್ಚಪ್ಪ ಮಾಸ್ತರ್ ಅವರು ಅವರ ಮೌಲ್ಯಯುತವಾದ ಮಾತುಗಳಿಗೆ ಈ ನುಡಿಪೀಠಕ್ಕೆ ಅವರನ್ನು ಪ್ರೀತಿಯಿಂದ ಗೌರವಯುತವಾಗಿ ಆಹ್ವಾನಿಸಿಕೊಳ್ತೇನೆ.